ಒಂದು ಸಮಾಜವು ತನ್ನ ಮಹಿಳೆಯರನ್ನ ಹೇಗೆ ನಡೆಸಿಕೊಳ್ಳುತ್ತಿದೆ ಎನ್ನುವುದರ ಮೇಲೆ ಆ ಸಮಾಜದ ಆರೋಗ್ಯವಂತಿಕೆಯನ್ನು ಅಳೆಯಬಹುದು ಎಂದು ಕಾರ್ಲ್ ಮಾರ್ಕ್ಸ್ ಹೇಳುತ್ತಾನೆ. ತನ್ನ ಬುದ್ಧಿಶಕ್ತಿಯಿಂದ, ತನ್ನ ಛಲದಿಂದ, ತನ್ನ ಎಜುಕೇಶನ್ ಇಂದ ಉನ್ನತ ಹುದ್ದೆಗಳನ್ನು ಪಡ್ಕೊಂಡ್ರು. ಹೇಗೆ ಪಡ್ಕೊಂಡ್ರು? ಬೇರೆನಾದ್ರೂ ಇರ್ಬೋದಾ? ಹೇಗೆ? ಮನುಷ್ಯನ ಕುತಂತ್ರ ಬುದ್ಧಿ ಆ ಕಡೆಗೆ ತೆರಳುತ್ತೆ. ಇನ್ನು ಕಾರ್ಮಿಕ ಕ್ಷೇತ್ರದಲ್ಲಾಗಿರ್ಬೋದು, ಎಷ್ಟೇ ಯಾಕೆ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಇದು ನಡೀತಾ ಇದೆ. ಆಸಿಡ್ ಹಾಕಿದಂತಹ ಒಂದು ಪ್ರಕರಣಗಳಾಗಿದ್ದಿರಬಹುದು. ನನಗೆ ಸಹಿಸ್ಲಿಕ್ಕಾಗ್ಲದು, ಎಕ್ಸಾಮ್ ಬರೀಲಿಕ್ಕೆ ಹೋಗ್ತಾ ಇರುವಂತಹ ಹುಡುಗಿಯ ಮೇಲೆ. ಕರ್ನಾಟಕದಲ್ಲಿ ಕಾಣೆಯಾದ ಮಹಿಳೆಯರ ಸಂಖ್ಯೆ ನಲವತ್ತು ಸಾವಿರ. ವಕ್ಫ್ ಬೋರ್ಡ್ ನಲ್ಲಿ ಯಾಕೆ ಹೆಣ್ಣುಮಕ್ಕಳು ಸದಸ್ಯರಾಗಿರೋದಿಲ್ಲ? ಈ ಮಹಿಳಾ ದಿನಾಚರಣೆ ಅಂತ ಹೇಳುವಾಗ, ಒಂದು ನೀವು ಬನ್ನಿ ಮಾತನಾಡಿ ಅಂತ ಹೇಳುವಾಗ ನನಗೆ ಎಲ್ಲಿಂದ ಮಾತನಾಡ್ಲಿ, ಎಲ್ಲಿಗೆ ಮುಗಿಸ್ಲಿ, ಎಲ್ಲಿಂದ ತೊಡಗ್ಲಿ, ಎಲ್ಲಿಗೆ ಕೊನೆಗೊಳಿಸ್ಲಿ ಅಂದ್ರೆ ಬಹಳ ಬಹಳ ಸಿಕ್ಕು ಸಿಕ್ಕು ನಾವು ಮನೆಯಲ್ಲಿ ಪಾತ್ರೆ ತೊಳಿತೀವಲ್ಲ, ಸ್ಟೀಲ್ ಊಲು, ಆ ರೀತಿಯಾದಂತಹ ಜಟಿಲವಾದಂತಹ ವಿಷಯಗಳ ಒಂದರೊಳಗೊಂದು ಒಂದರೊಳಗೊಂದು ಮಿಕ್ಸಪ್ ಆಗಿರುವಂತಹ ಒಂದು ವಿಚಾರ ಮಹಿಳೆಯರ ವಿಚಾರ. ಒಂದು ಸಮಾಜವು ತನ್ನ ಮಹಿಳೆಯರನ್ನ ಹೇಗೆ ನಡೆಸಿಕೊಳ್ಳುತ್ತಿದೆ ಎನ್ನುವುದರ ಮೇಲೆ ಆ ಸಮಾಜದ ಆರೋಗ್ಯವಂತಿಕೆಯನ್ನು ಅಳೆಯಬಹುದು ಎಂದು ಕಾರ್ಲ್ ಮಾರ್ಕ್ಸ್ ಹೇಳುತ್ತಾನೆ. ಅದೇ ರೀತಿಯಾಗಿ ಯಾವುದೇ ಸಮಾಜ ಆಗಿರ್ಲಿ, ಸಮುದಾಯ ಆಗಿರ್ಲಿ, ಯಾವುದೇ ಕ್ಷೇತ್ರ ಆಗಿರ್ಲಿ, ಅಲ್ಲಿನ ಮಹಿಳೆಯರ ಪಾಲುದಾರಿಕೆ ಎಷ್ಟಿದೆ, ಮಹಿಳೆಯರ ಪ್ರಾತಿನಿಧ್ಯ ಎಷ್ಟಿದೆ ಅನ್ನೋದ್ರ ಮೇಲೆ ಆ ಕ್ಷೇತ್ರದ ಒಳಗಿನ ಆರೋಗ್ಯವಂತಿಕೆ ಹೇಗಿರ್ಬೋದು ಅನ್ನೋದನ್ನ ಅಂದಾಜು ಮಾಡಬಹುದು. ಒಂದು ಅಲ್ಪಸಂಖ್ಯಾತ ಸಮುದಾಯದ ಮಹಿಳೆಯಾಗಿ ನನ್ನನ್ನು ಕಾಡುವ ತಲ್ಲಣಗಳು, ನನಗೆ ನನ್ನನ್ನು ಯೋಚನೆಗಿಟ್ಟುಕೊಂಡು ಮಾಡುವಂತಹ ವಿಚಾರಗಳು ಬಹುಶಃ ಇತರರಿಗಿಂತ ಸ್ವಲ್ಪ ಜಾಸ್ತಿಯೇ ಭಿನ್ನವಾಗಿರ್ಬೋದು, ಅದರ ತೀವ್ರತೆ ಕೂಡ ಸ್ವಲ್ಪ ಜಾಸ್ತಿಯೇ ಇರಬಹುದೇನೋ. ಆದ್ರೆ ನನ್ನ ಒಂದು ಕಳವಳಗಳನ್ನ ನಾನಿಲ್ಲಿ ಹೇಳ್ಕೊಳ್ಬೇಕು. ಮೊದಲನೇದಾಗಿ, ಉದ್ಯೋಗ ಅನ್ನುವಂಥದ್ದು ಆರ್ಥಿಕ ಸಬಲೀಕರಣದ ನಿಟ್ಟಿನಲ್ಲಿ ಬಹಳ ದೊಡ್ಡದಾದಂತಹ ಒಂದು ದೈತ್ಯ ಹೆಜ್ಜೆ ಅಂತ ಹೇಳ್ಬೋದು. ಆ ಉದ್ಯೋಗ ಹೆಣ್ಣು ತನ್ನದೇ ಆದಂತಹ ದುಡಿಮೆಯನ್ನ, ತನ್ನದೇ ಆದಂತಹ ದುಡ್ಡನ್ನ, ತನ್ನದೇ ಆದಂತಹ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಹೊಂದುವುದರ ಮೂಲಕ ಸಂವಿಧಾನ ಒಂದು ವ್ಯಕ್ತಿ, ಸಂವಿಧಾನ ತನ್ನ ವಿಧಿ ಆರ್ಟಿಕಲ್ ಇಪ್ಪತ್ತೊಂದು ಏನಲ್ಲಿ ಹೇಳುತ್ತೆ, ಜೀವಿಸುವ ಹಕ್ಕು ಯಾವುದೇ ಒಬ್ಬ ವ್ಯಕ್ತಿಯ ಮೂಲಭೂತ ಹಕ್ಕು. ಆದ್ರೆ ಅದು ಸ್ಪಷ್ಟವಾಗಿ ಹೇಳ್ತದೆ, ಬರೇ ಜೀವಿಸುವ ಹಕ್ಕು ಅಲ್ಲ, ಘನತೆಯಿಂದ ಜೀವಿಸುವ ಹಕ್ಕು. ಆ ಘನತೆಯಿಂದ ಜೀವಿಸುವ ಹಕ್ಕಿಗೆ ಫಿನಾನ್ಷಿಯಲ್ ಫ್ರೀಡಮ್ ಅನ್ನುವಂಥದ್ದು ಅತ್ಯಂತ ಪ್ರಮುಖವಾದದ್ದು. ಆ ಫಿನಾನ್ಷಿಯಲ್ ಫ್ರೀಡಮ್ ಅನ್ನ ನಾವು ಯಾವತ್ತೊಂದು ಸ್ಟ್ಯಾಂಡ್ ಅಲೋನ್ ತತ್ವವಾಗಿ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವತ್ತು ಅದು ಆ ಆರ್ಥಿಕ ಸ್ವಾತಂತ್ರ್ಯ ಅನ್ನುವಂಥದ್ದು ಸಾಮಾಜಿಕ ಸ್ವಾತಂತ್ರ್ಯ, ವೈಯಕ್ತಿಕ ಸ್ವಾತಂತ್ರ್ಯ, ಶೈಕ್ಷಣಿಕ ಸ್ವಾತಂತ್ರ್ಯ, ತನ್ನ ಇಚ್ಛೆಯ ಸಂಗಾತಿಯನ್ನು ಆಯ್ದುಕೊಳ್ಳುವ ಸ್ವಾತಂತ್ರ್ಯ. ನಿನಗೆ ಬೇಕಿದ್ರೆ ನಾನು ಹೇಳಿದಂಗೆ ಕೇಳುದಾದ್ರೆ ಮಾತ್ರ ಈ ಮನೆಯಲ್ಲಿ ಇರಬಹುದು, ಇಲ್ಲಾಂದ್ರೆ ನೀನು ಹೊರಗೆ ನಡಿಬಹುದು ಅನ್ನುವಂತ ಮಾತುಗಳನ್ನ ಪ್ರತಿಬಂಧಿಸುವ ಸ್ವಾತಂತ್ರ್ಯ, ನಾನು ಹೇಳಿದಂತ ನೀನು ಕೇಳಬೇಕು ಅನ್ನುವಂತಹ ಮಾತುಗಳನ್ನ ನಿರ್ಬಂಧಿಸುವ ಸ್ವಾತಂತ್ರ್ಯವನ್ನ ತಂದು ಕೊಡ್ತದೆ. ಆ ಎಕನಾಮಿಕ್ ಫ್ರೀಡಮ್ ಅನ್ನೋ ಪ್ರತಿ ಒಂದು ಮಹಿಳೆಯರು ಪಡ್ಕೊಳ್ಬೇಕು ಅನ್ನಂತ ನನ್ನ ಹೃದಯ ಯಾವತ್ತೂ ಚೀರ್ತಾ ಇರ್ತದೆ. ಇಂತಹ ಒಂದು ಸ್ವಾತಂತ್ರ್ಯವನ್ನು ತಂದುಕೊಡುವಂತಹ ಉದ್ಯೋಗದ ವಲಯದಲ್ಲಿ ಮಹಿಳೆಯರ ಪ್ರಾತಿನಿಧ್ಯ ಹೇಗಿದೆ ಅಂತ ಕೇಳ್ಬೇಕಾದ್ರೆ, ಒಂದು ಕಳವಳಕಾರಿ ವಿಚಾರ, ನ್ಯಾಷನಲ್ ಸ್ಟಾಟಿಸ್ಟಿಕಲ್ ಸರ್ವೆ ಆಫೀಸ್ ಏನಿದೆಯಲ್ಲ ಒಂದು ಮಾಹಿತಿ ಕೊಡುತ್ತೆ, ಕಳೆದ ವರ್ಷಗಳಲ್ಲಿ ಒಂದು ನಾಲ್ಕು percent thirty seven percent of the women participation ಜಾಸ್ತಿ ಆಗ್ತಾ ಇದೆ ಉದ್ದಿಮೆಯಲ್ಲಿ. ಖುಷಿ ಪಡೋ ವಿಚಾರನ ಇದು, ಖುಷಿ ಪಡೋ ವಿಚಾರನ? ಆದ್ರೆ ನನಗೆ ಮಾತ್ರ ಆತಂಕ ಆಗ್ತಾ ಇದೆ. ತಳಮಟ್ಟದಲ್ಲಿ ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗ್ತಾ ಇದೆ, ಆದರೆ ಉನ್ನತ ವಲಯದ ಉದ್ದಿಮೆಗಳಲ್ಲಿ, ಉದ್ಯೋಗಗಳಲ್ಲಿ ಮಹಿಳೆಯರ ಪಾರ್ಟಿಸಿಪೇಷನ್ ದಶಕಗಳಲ್ಲಿ ಬಹಳ ಇಳಿಮುಖ ಆಗ್ತಾ ಇದೆ. ಆ ತಳಮಟ್ಟಕ್ಕೆ ಈ ಮಹಿಳೆಯರನ್ನ, ತಳಮಟ್ಟದ ಉದ್ಯೋಗಗಳನ್ನು ಪಡೀಲಿಕ್ಕೆ ಈ ಮಹಿಳೆಯರನ್ನ ನೂಕುತ್ತಾ ಇರುವಂತಹ ಪುಷಿಂಗ್ ಫ್ಯಾಕ್ಟರ್ ಯಾವುದು? ಉನ್ನತ ವಲಯದ ಮಹಿಳೆಯರನ್ನ ಎಳೀತಾ ಇರುವಂತಹ ಪುಲ್ಲಿಂಗ್ ಫ್ಯಾಕ್ಟರ್ ಯಾವುದು? ನನಗನ್ಸುತ್ತೆ ಆ ಡೇಟಾಗಳನ್ನು ನೋಡಿದಾಗ ಬಹುಶಃ ಈ ಕೋವಿಡ್ ಆಗಿರಬಹುದು, ಡಿನೋಟಿಫಿಕೇಶನ್ ಆಗಿದ್ದಿರಬಹುದು, ಜಿ ಎಸ್ ಟಿ ತಂದು ಎಲ್ಲರ ಉದ್ದಿಮೆಗಳನ್ನ ಲಗಾಡಿ ತೆಗೆದದ್ದಾಗಿರಬಹುದು. ಇದರಿಂದ ಅತಂತ್ರಗೊಂಡ, ತತ್ತರಗೊಂಡಂತಹ ಕುಟುಂಬದ ಮಹಿಳೆಯರು ಕೊನೆಗೆ ವಿಧಿ ಇಲ್ದೇನೆ ಈ ತಳಮಟ್ಟದ ದುಡಿಮೆಗೆ ಕೆಲವು ಎಷ್ಟೊಂದು ಜನ ಏನಾಗ್ತಾ ಇರ್ತಾರೆ ಅಂತ ಹೇಳಿದ್ರೆ, ಮಧ್ಯಮ ವರ್ಗದವರು ಕೂಡ ಅವ್ರಿಗೆ ಅರಿವಿಲ್ದೇನೆ ಬಡಕ್ಕೆ ಜಾರ್ತಾ ಇರ್ತಾರೆ. ಕಟ್ಟ ಕಡೆಯದಾಗಿ ತನ್ನ ಸಂಸಾರವನ್ನು ಹಿಡ್ಕೊಳ್ಳಿಕ್ಕೋಸ್ಕರ ಹೆಂಗೋ ಯಾವುದೋ ಒಂದು ಉದ್ದಿಮೆಗೆ ಸೇರ್ಕೊಂಡ್ಬಿಡ್ತಾರೆ. ತನ್ನ ಬುದ್ಧಿಶಕ್ತಿಯಿಂದ, ತನ್ನ ಛಲದಿಂದ, ತನ್ನ ಎಜುಕೇಶನ್ ಇಂದ ಉನ್ನತ ಹುದ್ದೆಗಳನ್ನು ಪಡ್ಕೊಂಡ್ರು. ಹೇಗೆ ಪಡ್ಕೊಂಡ್ರು? ಬೇರೆನಾದ್ರೂ ಇರ್ಬೋದಾ? ಹೇಗೆ? ಮನುಷ್ಯನ ಕುತಂತ್ರ ಬುದ್ಧಿ ಆ ಕಡೆಗೆ ತೆರಳುತ್ತೆ. ಮೊನ್ನೆ ನಮ್ಮ ಮೇಡಮ್ ಅನುಪಮ ಮೇಡಮ್ ಹೇಳ್ತಾ ಇದ್ರು, ನಮ್ಮೂರ್ ಕಡೆ ಹೆಣ್ಣುವರೆಗಾದ್ರೆ ಮೂವತ್ತೈದು ರೂಪಾಯಿ, ಗಂಡುವರೆಗಾದ್ರೆ ಎಪ್ಪತ್ತೈದು ರೂಪಾಯಿ ಅಂತ. ಹುಲ್ಲು ತರ್ತಾರಲ್ಲ ಗುಡ್ಡಕ್ಕೆ ಹೋಗಿ, ಬೆಟ್ಟಕ್ಕೆ ಹೋಗಿ, ಆ ಹುಲ್ಲು ಹೆಣ್ಣು ತಂದ್ರೆ ಮೂವತ್ತೈದು ರೂಪಾಯಿ, ಗಂಡು ತಂದ್ರೆ ಎಪ್ಪತ್ತೈದು ರೂಪಾಯಿ. ಏನು ಹುಲ್ಲಿನ ಕಟ್ಟು ಸರಿ ಸಮಾರು ಸರಿ ಈಕ್ವಲೆಂಟ್ ಇರುತ್ತಾ? ಸರಿ ಡಬಲ್ ಇರುತ್ತಾ? ಇಲ್ಲ, ಚೂರ್ ಜಾಸ್ತಿ ಇರುತ್ತೆ ಅಷ್ಟೇ. ಬಟ್ ಆ ವೇತನನ ಮಹಿಳೆಯರೇ ಒಪ್ಕೊಂಡ್ ಬಿಡ್ತಾರೆ ಅನ್ನುವಂಥ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿದೆ. ಇನ್ನು ಕಾರ್ಮಿಕ ಕ್ಷೇತ್ರದಲ್ಲಾಗಿರ್ಬೋದು, ಎಷ್ಟೇ ಯಾಕೆ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಇದು ನಡೀತಾ ಇದೆ. ವಿಂಬಲ್ಡನ್ ಪ್ರಶಸ್ತಿಯ ಮೊತ್ತದಲ್ಲೂ ಇದನ್ನು ನಡೀತಾ ಇದೆ ಅಂತ ನಾನು ಕೆಲವೊಂದು ಪತ್ರಿಕೆಗಳಲ್ಲಿ ಓದಲ್ಪಟ್ಟಿದ್ದೀನಿ. ಸೊ ಈ ರೀತಿಯಾದಂತಹ ವೇತನ ತಾರತಮ್ಯಗಳಿರಬಹುದು, ಲೈಂಗಿಕ ದೌರ್ಜನ್ಯದ ರೀತಿಯ ಮಾದರಿಯಲ್ಲಿ ನಡೀತಾ ಇದೆ, ಅಥವಾ ಯಾವುದೋ ಒಬ್ಬ ಪುರುಷ ನನಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ, ಕೆಟ್ಟ ಕಣ್ಣು ಹಾಕ್ತಾ ಇದ್ದೇನಂತ ಒಬ್ಬ ಮಹಿಳೆ ಬಾಯಿ ಬಿಟ್ಟು ಹೇಳಿದ್ರೆ ಆ ಕಡೆ ಉದ್ದಿಮೆಯಲ್ಲೂ ಅವಳಿಗೆ ಡಿಮೋಷನ್ ಆಗುತ್ತೆ, ಈ ಕಡೆ ಮನೆಯಿಂದಲೂ ಇನ್ನು ಮುಂದೆ ಹೋಗುದೇ ಬೇಡ ನೀವು ಉದ್ಯೋಗಕ್ಕೆ ಅಂತ ಆಗುತ್ತೆ. ಆಸಿಡ್ ಹಾಕಿದಂತಹ ಒಂದು ಪ್ರಕರಣಗಳಾಗಿದ್ದಿರಬಹುದು. ನಂಗೆ ನಿಜವಾಗ್ಲೂ ಟಿವಿ ನೋಡ್ತಾ ಇದ್ದೆ, ನನಗೆ ಸಹಿಸ್ಲಿಕ್ಕಾಗ್ಲದು. ಎಕ್ಸಾಮ್ ಬರೀಲಿಕ್ಕೆ ಹೋಗ್ತಾ ಇರುವಂತಹ ಹುಡುಗಿ ಮೇಲೆ ಎಂತಹ ಒಂದು ದೌರ್ಜನ್ಯ. ನಿಜವಾಗ್ಲೂ ಟಿವಿ ಆಫ್ ಮಾಡಿಬಿಟ್ಟು ಸೀದಾ ಯೋಗ ಮಾಡ್ಲಿಕ್ಕೆ ಕೂತಿದ್ದೆ ನಾನು. ಅವನು ಬಂದು ಪ್ರಾಣ ತೆಗೆಯೋದೋ ಆಸಿಡ್ ಮಾಡೋದೋ ಏನೋ ಒಂದು ಮಾಡ್ತಾರೆ, ಹೌದಾ ಅಲ್ವಾ? ಸೊ ಇಂಥ ಪರಿಸ್ಥಿತಿಯಲ್ಲಿ ಹೇಗೆ ಹೆಣ್ಮಕ್ಳು ಮುಂದೆ ಉದ್ದಿಮೆ ಅವರ ಉದ್ಯೋಗಕ್ಕೆ, ಔದ್ಯೋಗಿಕ ವಲಯದಲ್ಲಿ ತನ್ನ ಹೆಜ್ಜೆಗಳನ್ನು ಹಾಕ್ತಾ ಹೋಗೋದು ಹೇಗೆ ಸಾಧ್ಯ ಆಗುತ್ತೆ? ಎಷ್ಟು ಕಷ್ಟ ಇದೆ. ಸೊ ಇದೆಲ್ಲವನ್ನ, ಈ ಎಲ್ಲವನ್ನ, ಈ ದೌರ್ಜನ್ಯಗಳಿಗೆ ಒಂದು ಅಂತಿಮ ಕಡಿವಾಣ ಹಾಕುವ ರೀತಿಯಲ್ಲಿ ನ್ಯಾಯಾಂಗ ಮತ್ತು ಪೊಲೀಸ್ ವ್ಯವಸ್ಥೆ ಕಟ್ಟುನಿಟ್ಟಿನ ಒಂದು ಹೆಜ್ಜೆಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ಒಂದು ಆತಂಕದಂತಹ ಒಂದು ಆತಂಕಮಯವಾದಂತಹ ಒಂದು ವರದಿನ ನಮ್ಗೆ ಹೇಳ್ಬೇಕು. ನ್ಯಾಷನಲ್ ಕ್ರೈಮ್ ರಿಪೋರ್ಟ್ ಬ್ಯೂರೋ ಒಂದು ವರದಿಯನ್ನು ನೀಡುತ್ತೆ. ಎರಡು ಸಾವಿರದ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗೆ ಕರ್ನಾಟಕದಲ್ಲಿ ಕಾಣೆಯಾದ ಮಹಿಳೆಯರ ಸಂಖ್ಯೆ ನಲವತ್ತು ಸಾವಿರ. ನಲವತ್ತು ಸಾವಿರ ಮಹಿಳೆಯರು ಕರ್ನಾಟಕದಿಂದ ಕಾಣೆಯಾಗಿದ್ದಾರೆ. ಯಾರ ಮನೆ ಅಂಗಳದಿಂದ ಇವರು ಎದ್ದು ಹೋದ್ರು? ಯಾರ ಮನೆಯಿಂದ ಕಾಣೆಯಾದ್ರು? ಒಂದು ಸುದ್ದಿ ಇಲ್ಲದೆ ಅಂತಂದ್ರೆ ಕುರಿಗಳು ಕಾಣೆಯಾದ್ರೂ ಕೂಡ ಪ್ರತಿಭಟನೆ ಗಲಾಟೆ ನಡೀತದೆ. ಒಂದು ನಲ್ವತ್ತು ಕುರಿ ಕಳವಾದ್ರೆ ಕೂಡ ಅಂತದ್ರಲ್ಲಿ ನಲ್ವತ್ತು ಸಾವಿರ ಮಹಿಳೆಯರು ಕಾಣೆಯಾಗಿದ್ದಾರೆ ಅಂದ್ರೆ N C R B report ನಮ್ಗೆ ಏನಕ್ಕೆ ಜಸ್ಟ್ ವರದಿ ತಗೊಳ್ಳಿಕ್ಕಿರುವಂತದ್ದ? ಅದ್ರ ಬಗ್ಗೆ ಸಂಪೂರ್ಣ ತನಿಖೆ ಆಗ್ಬೇಕು. ಆ ಮಹಿಳೆಯರು ಎಲ್ಲಿ ಹೋದ್ರು? ಸೆಕ್ಸ್ ಇಂಡಸ್ಟ್ರಿಗೆ ಅವರನ್ನ ಕರ್ಕೊಳ್ಳಲಾಯ್ತು. ಯಾಕಂದ್ರೆ ಯಾಕಂದ್ರೆ ಒಂದು ವರದಿಯಲ್ಲಿ ಓದಿದ್ದೆ, ಐವತ್ತು ಲಕ್ಷ ಕೋಟಿ ಇದು ಇಂಡಸ್ಟ್ರಿ, ಅದು ಲೈಂಗಿಕೋದ್ಯಮ ಅನ್ನುವಂಥದ್ದು ಅಂತ ಅಲ್ಲಿಗೆ ತೆರಳಲ್ಪಟ್ರ, ಅಥವಾ ಏನೋ ಅಂಗಾಂಗ ಅಪಹರಣ ನಡೀತಾ ಇದೆಯಾ, ಅಥವಾ ಹ್ಯೂಮನ್ ಮಾನವ ಹ್ಯೂಮನ್ ಟ್ರಾಫಿಕಿಂಗ್ ನಡೀತಾ ಇದೆಯಾ, ಮಾನವ ಕಳ್ಳ ಸಾಗಾಣಿಕೆ ನಡೀತಾ ಇದೆಯಾ? ಇದರ ಬಗ್ಗೆ ನಾನು ಹೇಳುವಂಥದ್ದು, ಕರ್ನಾಟಕ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳಾಗಿರ್ಲಿ ಅಥವಾ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ಅಧಿಕಾರಿಗಳಾಗಿರ್ಲಿ, ಆ ನಲವತ್ತು ಸಾವಿರ ಮಹಿಳೆಯರು ಕಾಣೆಯಾದವರು ಎಲ್ಲಿಗೆ ಹೋದ್ರು, ಏನಾದ್ರು ಅವರನ್ನ ಹಿಂದಿರುಗಿ ತೆಗೆದುಕೊಂಡು ಬರುವಂತಹ ವ್ಯವಸ್ಥೆ ಇದೆಯಾ ಅನ್ನೋದಕ್ಕೆ ಒಂದು ವಿಶೇಷವಾದಂತಹ ಒಂದು ತನಿಖಾ ಆಯೋಗವನ್ನ ರಚಿಸಬೇಕು ಅಂತ ನಾನು ಈ ಒಂದು ಹೊತ್ತಿನಲ್ಲಿ ಕೇಳ್ಕೊಳ್ತೀನಿ. ಮತ್ತು ಮಹಿಳಾ ಸಂಘಗಳು ಕೂಡ ತಮ್ಮ ವಿಚಾರದಲ್ಲಿ, ಯಾಕಂದ್ರೆ ಕೆಲವೊಮ್ಮೆ ಗೊತ್ತಿರಲ್ಲ, ಇನ್ಫಾರ್ಮೇಶನ್ ಕೆಲವೊಮ್ಮೆ ಗೊತ್ತಿರಲ್ಲ, ಗೊತ್ತಿರದಿದ್ರೆ ಈ ಒಂದು ವಿಚಾರದ ಬಗ್ಗೆ ನಾನು ಗಮನವಿಟ್ಟು ಕೇಳ್ಕೋಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಸೊ ಪ್ರಭುತ್ವ ಆ ಮೂರ್ತಿಯನ್ನ ಭಂಜನೆ ಮಾಡುವಂತಹ ಕೆಲಸ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾ ಕೇಳ್ಕೊಳ್ಳುವಂಥದ್ದು ಮಹಿಳೆಯರ ಒಂದು ಪ್ರಾತಿನಿಧ್ಯ. ಇವಾಗ ಪೊಲೀಸ್ ಇಲಾಖೆಯಲ್ಲಿ ನೋಡಿದ್ರೆ ಅಖಿಲ ಭಾರತ ಮಟ್ಟದಲ್ಲಿ ನೋಡೋದಾದ್ರೆ ಜಸ್ಟ್ ಹನ್ನೊಂದು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಅಷ್ಟೇ ಇದೆ. ಕರ್ನಾಟಕದ ಇಂಡಸ್ಟ್ರಿ ಮತ್ತು ವಾಣಿಜ್ಯ ಮತ್ತು ಕೈಗಾರಿಕೆಗಳ ಇಲಾಖೆಯ ಒಬ್ಬ ಮೇಡಮ್, ಅಲ್ಲಿನ ನಿರ್ದೇಶಕಿಯವರು ವಾಣಿ ರೆಡ್ಡಿ ಅಂತ, ಸಾರಿ ಉಮಾ ರೆಡ್ಡಿ ಅಂತ, ಅವ್ರು ಹೇಳ್ತಾ ಇದ್ರು, ಮೇಡಮ್ ನಾವು ಈ ಇಂಡಸ್ಟ್ರಿಗೆ ಬರುವಾಗ, ಅಂದ್ರೆ ಆಂಟರ್ಪ್ರಿನರ್ಗಳಾಗಿ ಬರುವಾಗ ನೈಂಟೀಸ್ ಅಲ್ಲಿ ನಾವು ಆವಾಗ ಹೇಳ್ತಾ ಇದ್ವಿ ಮಹಿಳೆಯರ ಪ್ರಮಾಣ ಬರೇ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಅಷ್ಟೇ ಇದೆ ಅಂತ. ಆವಾಗ ಲೈಸೆನ್ಸ್ ರಾಜ್ ಇತ್ತು, ದುಡ್ಡು ಇರ್ಲಿಲ್ಲ, ನಮಗೆ ದುಡ್ಡಿಲ್ದೇನೆ ಅದಕ್ಕೆ ಅಲ್ವಾ ಕೊನೆಗೆ ನಾವು ಆ ಡಬ್ಲ್ಯೂ ಟಿ ಒ ಒಪ್ಪಂದ ಎಲ್ಲ ಮಾಡ್ಕೊಂಡಿದ್ದು, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಜೊತೆ ಒಪ್ಪಂದ ಎಲ್ಲ ಮಾಡ್ಕೊಂಡಿದ್ದು ಅಲ್ವಾ, L P G liberalisation, privatisation, globalisation ಮಾಡ್ಕೊಂಡಿದ್ದು. ಅದೆಲ್ಲ ಮಾಡ್ಕೊಂಡ ಮೇಲೆ ಯಥೇಚ್ಛವಾದ ದುಡ್ಡು ಹರಿದು ಬಂದಿದೆ, ಇಂಟರ್ನ್ಯಾಷನಲ್ ಮಲ್ಟಿನ್ಯಾಷನಲ್ ಕಂಪನಿಗಳು ಹರಿದು ಬಂದಿದ್ದಾವೆ, ಆ ಮತ್ತೆ ಟೆಕ್ನಾಲಜಿಯಲ್ಲಿ ಹೊಸತಾದ ಒಂದು ಎರಾ ಕ್ರಿಯೇಟ್ ಆಗಿದೆ, ಹೊಸತಾದ ಯುಗ ಕ್ರಿಯೇಟ್ ಆಗಿದೆ. ಎಷ್ಟು ಪರ್ಸೆಂಟೇಜ್ ಮಹಿಳೆಯರು ಆಂಟರ್ಪ್ರಿನರ್ಗಳಾಗಿದ್ದಾರೆ, ಉದ್ಯಮಶೀಲತೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ? ಅವತ್ತು ಟೆನ್ ಟ್ವೆಲ್ ಪರ್ಸೆಂಟ್ ಇದ್ದಿದ್ದು ಇವಾಗ ಜಸ್ಟ್ ಫಿಫ್ಟೀನ್ ಪರ್ಸೆಂಟ್ ಅಷ್ಟೇ ಆಗಿದೆ, ಜಾಸ್ತಿ ಆಗಿಲ್ಲ.
ಅದಕ್ಕೋಸ್ಕರ ಹೇಳುವಂಥದ್ದು, ನಮ್ಮ ಎಲ್ಲ ಒಂದು ಬ- ಬರೇ ಒಂದು ಗಾರ್ಮೆಂಟ್ಸ್ ಗಳಿಗೆ ಹೋಗುದು, ಆ, ಉಪ್ಪಿನಕಾಯಿ ಹಾಕುದು, ಹಪ್ಪಳ ಹಾಕುದು, ನಾನು ಅವಮಾನಿಸ್ತಾ ಇಲ್ಲ. ಎಲ್ಲರೂ ಅದನ್ನು ಮಾಡುವವರು, ಅದು ಅವರವರ ಶಕ್ತಿ ಅನುಸಾರ ಎಲ್ಲ ಮಾಡ್ತಾ ಇರ್ತಾರೆ. ಬಟ್ ಇಷ್ಟರಲ್ಲೇ ಎಷ್ಟು ಅಂತ ಕಾಲ ಕಳೆಯೋದು? ದುಡಿಮೆಗಳನ್ನ ಪಡ್ಕೊಳ್ಳೋರಲ್ಲ, ದುಡಿಮೆಗಳನ್ನ ನೀಡುವವರಾಗ್ಬೇಕು. ಮಹಿಳೆಯರು ಉದ್ಯೋಗಗಳನ್ನ ಸೃಷ್ಟಿಸುವವರಾಗ್ಬೇಕು. ಹಾಗಾದಾಗ ಮಾತ್ರ ಈ ಮೂರ್ತಿ ಭಂಜನೆಯ ಕೆಲಸ ನಡೀತಾ ಹೋಗ್ತದೆ. ಮಹಿಳಾ ಆಯೋಗಗಳಿದ್ದಾವೆ, ಮ- ಮಕ್ಕಳ ಆಯೋಗಗಳಿದ್ದಾವೆ, ಅಥವಾ ಕೃಷಿ ಆಯೋಗ ಅಂತ ಒಂದು ಹೊಸತು ಶುರುವಾಗಿದೆ, ಬೇರೆ ಬೇರೆ ಅಭಿವೃದ್ಧಿ ಆಯೋಗಗಳಿದ್ದಾವೆ. ಎಲ್ಲದರಲ್ಲೂ ಗಂಡು ಮತ್ತು ಹೆಣ್ಣುಗಳು ಇರ್ತಾರೆ. ಹ್ಮ್ ಆದ್ರೆ ಅಲ್ಪಸಂಖ್ಯಾತ ಆಯೋಗ ಅಂತ ಒಂದು ಇದೆಯಲ್ಲ, ಅದ್ರಲ್ಲಿ ಯಾಕೆ ಯಾವುದೇ ಹೆಣ್ಣುಗಳು ಸದಸ್ಯರೇ ಇರೋದಿಲ್ಲ? ವಕ್ಫ್ ಬೋರ್ಡ್ ನಲ್ಲಿ ಯಾಕೆ ಹೆಣ್ಣು ಮಕ್ಕಳು ಸದಸ್ಯರಾಗಿರೋದಿಲ್ಲ? ಜಗತ್ತನ್ನ ಕಾಡ್ತಾ ಇರುವಂತಹ ಇಸ್ಲಾಮೋ ಫೋಬಿಯಾವನ್ನ ನಿರಾ- ನಿವ- ನಿರಾಕರಿಸ್ಲಿಕ್ಕೆ, ತೊಡೆದು ಹಾಕ್ಲಿಕ್ಕೆ ಅಲ್ಲಿನ ಹೆಣ್ಣು ಮಕ್ಕಳು ಹೊರಗೆ ಬರುವುದು ಬಹಳ ಬಹಳ ಮುಖ್ಯವಾದುದು ಅಂತ ಅನ್ಕೊಳ್ತೀನಿ. ಹೆಣ್ಣು ಮಕ್ಕಳು ಹೊರಗೆ ಬರ್ತಾ, ಅವರು ಬಹುಸಂಖ್ಯಾತ ಸಮುದಾಯದ ಜೊತೆ ಸಂಸರ್ಗಗೊಳ್ಳುತ್ತಾ, ಖಂಡಿತವಾಗ್ಲೂ ಆ ಇಸ್ಲಾಮೋಫೋಬಿಯಾ ಅನ್ನುವಂತಹ ಒಂದು ವಿಷ ನಿಧಾನವಾಗಿ ಕರಗದೇ ಇದ್ರೆ ಕೇಳಿ, ಹಂಡ್ರೆಡ್ ಪರ್ಸೆಂಟ್ ಕರಗೇ ಕರಗುತ್ತೆ. ಆ ಶಕ್ತಿ ಇರುವುದು ಹೆಣ್ಣು ಮಕ್ಕಳಿಗೆ. ಆ ಬಂಧುತ್ವವನ್ನ, ಬಾಂಧವ್ಯವನ್ನ, ಗೆಳೆತವನ್ನ ಗೆಳೆತನವನ್ನ ಬೆಸೆದು ಆ ಹೆಣ್ಣು ಮಕ್ಕಳು ಒಬ್ರಲ್ಲಿ ಒಬ್ರು ಒಬ್ರಲ್ಲೊಬ್ರು ಮಿಂಗಲ್ ಆಗ್ತಾ ಆಗ್ತಾ ಆ ವಿಷಗಳೆಲ್ಲ ಕರಗ್ತಾ ಹೋಗ್ಬೋದು. ಅಂದ್ರೆ ನಾನು ಹೇಳುವಂಥದ್ದು, ಸಂಪೂರ್ಣವಾಗಿ ಹೆಣ್ಣು ಇಲ್ಲಿ ಹೋಗದೇ ಇರೋದಕ್ಕೆ ಅಲ್ಲಿ ಇಸ್ಲಾಮೋಫೋಬಿಯಾ ಇದೆ ಅಂತಲ್ಲ. ಇಸ್ಲಾಮೋಫೋಬಿಯಾ ಇರೋದಕ್ಕೆ ಅದರದ್ದೇ ಬೇರೆ ಬೇರೆ ಕಾರಣಗಳಿದ್ದಾವೆ, ಅದೆಲ್ಲ ನಾನು ಇಲ್ಲಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಆದ್ರೆ ಅದನ್ನ ತೊಡೆಯುವ ನಿಟ್ಟಿನಲ್ಲಿ ಈ ಮಹಿಳೆಯರು ಆ, ಉನ್ನತ ಹುದ್ದೆಗಳಲ್ಲಿ ಅಲಂಕರಿಸುವುದಿದೆಯಲ್ಲ, ಬಹಳ ಬಹಳ ಇಂಪಾರ್ಟೆಂಟ್ ಅಂತ ನಾನು ಭಾವಿಸ್ತೀನಿ.